Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತೊಂದು ತುಂಬ ಸಿಂಪಲ್ ಆಗಿರುವಂತಹ ಟಾಪಿಕ್ನ ತೊಗೊಂಬಂದಿದ್ದೀನಿ. ಆದರೆ ಈ ಸಿಂಪಲ್ ಆಗಿರುವಂತಹ ವಿಚಾರ ಎಲ್ರಿಗೂ ಗೊತ್ತು, ಆದರೆ ಎಷ್ಟೋ ಜನ ಇದನ್ನು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಅದರಿಂದ ಏನಾಗ್ತಾ ಇದೆ ಅಂತಂದರೆ ಜೀವನದಲ್ಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾದರೆ ಯಾವ್ದು ಆ ವಿಚಾರ? ದಿನ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ನಾವು ಬಟ್ಟೆಗಳನ್ನು ಹಿಂಡಿಸಿಟ್ಟು ಎತ್ತಿಡ್ತಾ ಇಲ್ಲ ಅಂತ ಅನ್ನೋದು. ಅಂದರೆ ನಾವು ಬಟ್ಟೆಗಳನ್ನು ಫೋಲ್ಡ್ ಮಾಡಿ ಎತ್ತಿಡಬೇಕಾಗಿರುವಂಥದ್ದು. ನಾವೇನು ಮಾಡ್ತೀವಿ ಅಂತಂದರೆ ಒಂದು ತಿಳ್ಕೊಳ್ಳಿ, ಮುಂಚೆ ಹಿರಿಯರೆಲ್ಲ ಏನು ಹೇಳ್ತಾಯಿದ್ರು ಅಂತಂದರೆ ನಾವೇನಾದರೂ ಆಚೆ ಬಟ್ಟೆ ಹಾಕಿದ್ದೀವಿ ಅಂತ ಅನ್ನೋದಾದರೆ ಕತ್ಲಾದ ತಕ್ಷಣವೇ ಅಥವಾ ಸಂಜೆ ಆಗ್ತಾಯಿದೆ ಬಟ್ಟೆ ತೊಗೊಂಡು ಬಾ ಅಂತ ಹೇಳೋರು, ಅಥವಾ ನೈಟ್ನಲ್ಲಿ ಬಟ್ಟೆನ ಆಚೆ ಹಾಕ್ಬಿಟ್ಟು ಬಿಡಬಾರ್ದು ಅಂತಲೂ ಹೇಳೋರು. ಇನ್ನೂ ಒಂದು ಹೇಳೋದಾದರೆ ಬಟ್ಟೆ ಏನಾದರೂ ನಾವು ಮನೆ ಒಳಗಡೆ ತೊಗೊಂಬಂದ್ಬಿಟ್ಟು ಅದನ್ನೇ ಇನ್ನೇನು ಮತ್ತೆ ಇವಾಗೇನು ಫೋಲ್ಡ್ ಮಾಡಿಡುವಂಥದ್ದು, ಬೆಳಗ್ಗೆ ಫೋಲ್ಡ್ ಮಾಡಿಡೋಣ, ಬೆಳಗ್ಗೆ ಎತ್ತಿಟ್ರಾಯಿತು ಅಂತ ಅಂದ್ಬಿಟ್ಟು ಅಲ್ಲೇ ನಾವೇನು ಮಾಡ್ತೀವಿ, ಅಲ್ಲೇ ಹೇಗಿರುತ್ತೋ ಹಾಗೆ ಬಟ್ಟೆಗಳನ್ನು ಹಾಕಿ ಬಿಟ್ಟುಬಿಟ್ಟು ಓಕೆ ನಾವು ನಾಳೆ ಎತ್ತಿಡೋಣ ಅಂತ ಅನ್ನೋದು. ಆವಾಗಲೂ ಸಹ ಬೈಸ್ಕೊಳೋದುಂಟು, ಇಲ್ಲ ಈಗಲೇ ಬಟ್ಟೆಯನ್ನು ಫೋಲ್ಡ್ ಮಾಡಿ ಇಟ್ಟುಬಿಟ್ಟು ಆಮೇಲೆ ನೀವು ನಿಮ್ಮ ಕೆಲಸವನ್ನು ಮಾಡಿ ಅಂತ ಹೇಳೋದಾಗಿರ್ಬೋದು. ಈ ಥರ ಎಲ್ಲ ಮಾತುಗಳನ್ನು ಕೇಳಿದ್ದೀವಿ. ಆದರೆ ನಾವು ಕ್ವಶನ್ ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ಏನಕ್ಕೋಸ್ಕರ ನಾವು ಈ ಥರ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಯಾರು ಈ ಥರ ಬಟ್ಟೆಗಳನ್ನು ಆಚೆ ಬಿಡುವಂಥದ್ದಾಗಿರ್ಬೋದು ನೈಟ್ ಟೈಮ್ನಲ್ಲಿ, ಅಥವಾ ತೊಗೊಂಬಂದು ಅದನ್ನು ನೀಟಾಗಿ ಫೋಲ್ಡ್ ಮಾಡ್ದಲೇ ಇಡುವಂಥದ್ದಾಗಿರ್ಬೋದು, ಐರನ್ ಮಾಡ್ದಲೇ ಆಲ್ಮೋಸ್ಟ್ ಯೂಸ್ ಮಾಡುವಂಥದ್ದಾಗಿರ್ಬೋದು. ಈ ಥರ ಎಲ್ಲ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿನ ನೀವೇ ಮನೆಗೆ ಕರ್ಕೊಳುವಂಥದ್ದಾಗಿರುತ್ತೆ. ಹೌದು, ನಾವು ಅಂದ್ಕೊತೀವಿ ಓಕೆ ಇವರೇನೋ ಹೇಳ್ತಾ ಇದ್ದಾರೆ ಬಂದುಬಿಟ್ಟು ಅಂತ. ಖಂಡಿತ ಇಲ್ಲ, ಇದೆಲ್ಲ ತುಂಬ ಸೂಕ್ಷ್ಮವಾದಂತಹ ವಿಚಾರಗಳು. ಆದರೆ ತುಂಬ ದೊಡ್ಡದಾದಂತಹ ಬದಲಾವಣೆಗಳು ಅಥವಾ ಪ್ರಾಬ್ಲಮ್ಗಳನ್ನು ನಮ್ಮ ಜೀವನದಲ್ಲಿ ತೊಗೊಂಬರುತ್ತೆ. ಹೌದು, ನೀವು ಯಾವತ್ತೇ ಆಗಲಿ ಯಾವುದೇ ಕಾರಣಕ್ಕೂ ನೈಟ್ ಟೈಮ್ ಬಟ್ಟೆಗಳನ್ನು, ಒಗ್ದಿರುವಂತಹ ಬಟ್ಟೆಗಳನ್ನು ಆಚೆ ಹಾಕಿಬಿಟ್ಟು ಬಿಡುವಂತಹದ್ದು ಬೇಡ. ಅದು ಒಣಗಿದೆ ಅಂತ ಅಂದ ತಕ್ಷಣ ತೊಗೊಂಬಂದು ಒಳಗಡೆ ಫೋಲ್ಡ್ ಮಾಡಿ ಇಡುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕಾಗುತ್ತೆ. ಕಾರಣ ಏನು ಅಂತಂದರೆ ನೈಟ್ ಟೈಮು ನೆಗೆಟಿವ್ ಎನರ್ಜಿ ಅಂತ ಅನ್ನೋದು ಆ ಬಟ್ಟೆಯಲ್ಲಿ ಹೋಗೋದ್ರಿಂದ, ಅಥವಾ ನೆಗೆಟಿವ್ ಎನರ್ಜಿ ಅಂತ ಅನ್ನೋದು, ವೈಬ್ಸ್ ಅನ್ನೋದು ಆ ಬಟ್ಟೆ ಜೊತೆಗೆ ಸೇರ್ಕೊಳುತ್ತೆ. ಅದರಿಂದ ಏನಾಗುತ್ತೆ, ಅದನ್ನು ಹಾಕ್ಕೊಳೋರಿಗೆ ಪ್ರಾಬ್ಲಮ್ಗಳು ಆಗುವಂಥದ್ದು. ಅಥವಾ ನೀವು ಮನೆಗೆ ತೊಗೊಂಬಂದು ಹಾಕೋದ್ರಿಂದನೂ ಸಹ ಆ ಎನರ್ಜಿನ ಮತ್ತೆ ತೊಗೊಂಬಂದಿರ್ತೀರ, ನೀವು ಫೋಲ್ಡ್ ಮಾಡಿ ಇಡೋದ್ರಿಂದ ಸೊ ಪ್ರಾಪರ್ ಫೋಲ್ಡಿಂಗ್ ಏನಿರುತ್ತೆ ಅದರಿಂದ ತುಂಬಾ ಒಳ್ಳೆಯದಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೇ ಯಾವತ್ತೂ ಪ್ರಾಪರಾಗಿ ಫೋಲ್ಡ್ ಮಾಡಿ ಅದರ ಜಾಗಕ್ಕೆ ಅದನ್ನು ಇಡುವಂಥದ್ದಾಗಿರ್ಬೋದು, ಐರನ್ ಮಾಡಿ ಯೂಸ್ ಮಾಡುವಂಥದ್ದಾಗಿರ್ಬೋದು. ಈ ಅಭ್ಯಾಸಗಳನ್ನು ಮಾಡ್ಕೊಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರ್ತೀರ, ಓಕೆ ನನಗೇನಕ್ಕೆ ಮೂಡ್ ಅಂತ ಅನ್ನೋದು ಚೆನ್ನಾಗಿಲ್ಲ, ಅಥವಾ ನನಗೆ ತುಂಬ ಸ್ಟ್ರೆಸ್ ಅನ್ನಿಸ್ತಾ ಇದೆ, ಯಾಕೋ ರಿಲ್ಯಾಕ್ಸ್ಡ್ ಅಂತ ಫೀಲ್ ಆಗ್ತಾ ಇಲ್ಲ, ಶಾಂತ ರೀತಿ ಇಲ್ಲ ನನ್ನ ಮನಸ್ಸು, ಯಾಕೋ ಒಂಥರ ಸಮಾಧಾನ ಇಲ್ಲದೆ ಇರೋ ಥರ ಆಗ್ತಾ ಇದೆ, ಈ ಥರ ಎಲ್ಲ ನಿಮಗೆ ಮೆಂಟಲಿ ಡಿಸ್ಟರ್ಬ್ ಆಗ್ತಾ ಇದೆ.
ಅಂತ ಅನ್ನೋದಾದರೆ ಅದಕ್ಕೆಲ್ಲ ಕಾರಣ ಏನು ಅಂತಂದರೆ ನೀವು ಹಾಕ್ಕೊಂಡಿರುವಂತಹ ಬಟ್ಟೆ ಅಂತಲೂ ಸಹ ಹೇಳಬಹುದು. ಇದು ಒಂದು ಕಾರಣ. ನಾನು ಇದೇ ಕಾರಣ ಅಂತ ಹೇಳ್ತಾ ಇಲ್ಲ ನಿಮಗೆ, ಇದು ಒಂದು ಕಾರಣ ಹೌದು. ನೀವು ಬಟ್ಟೆಗಳನ್ನು ಫೋಲ್ಡ್ ಮಾಡಿ ಇಡ್ದಲೇ ಇರೋದ್ರಿಂದ ಏನಾಗುತ್ತೆ, ಅಥವಾ ಆಚೆ ಬಿಟ್ಬಿಡೋದ್ರಿಂದ, ಯಾವಾಗಂದ್ರೆ ಅವಾಗ ಬಟ್ಟೆನ ತೊಗೊಂಬಂದು ಒಳಗಡೆ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಆಗಿರಬಹುದು ಅಥವಾ ಬ್ಯಾಡ್ ಎನರ್ಜಿ ಆಗಿರಬಹುದು ಮನೆ ಒಳಗಡೆ ಎಂಟರ್ ಆಗುತ್ತೆ. ನಾವು ತುಂಬ ಕೆಲಸಗಳನ್ನು ಮಾಡ್ತಾ ಇರ್ತೀವಿ, ಮನೆಯಲ್ಲಿ ಪೂಜೆ ಮಾಡೋದಾಗಿರಬಹುದು ಅಥವಾ ನಮ್ಮ ಯೋಚನೆಗಳು ಚೆನ್ನಾಗಿರಲಿ ಅಂತ ಅನ್ನೋದಾಗಿರ್ಬೋದು, ಈ ಥರ ಎಲ್ಲ ಥಿಂಕ್ ಮಾಡ್ತಾ ಇರ್ತೀವಿ. ಬಟ್ ನಾವು ಹಾಕೊಳೋ ಬಟ್ಟೆನಲ್ಲೇ ನಮಗೆ ನೆಗೆಟಿವ್ ಎನರ್ಜಿ ನಮ್ಮ ಹತ್ರನೇ ವೇರ್ ಮಾಡಿದ ಮೇಲೆ ಬರ್ತಾ ಇದೆ ಅಂತ ಅನ್ನೋವಾಗ ಆಟೋಮೆಟಿಕಲಿ ನಮ್ಮ ಮೂಡ್ ಸ್ವಿಂಗ್ ಆಗೋದು ಕಾಮನ್ ಆಗುತ್ತೆ. ಇದರಲ್ಲಿ ಇಷ್ಟು ಮಾತ್ರ ಅಲ್ಲ, ಇದಕ್ಕೆ ಬೇರೆ ಬೇರೆ ಕಾರಣಗಳು ಇರುತ್ತೆ ಹೌದು. ಅಥವಾ ಅದರೊಳಗಡೆ ಏನಾದರೂ ಸೇರ್ಕೊಂಡಿರೋದಾಗಿರಬಹುದು, ಅದನ್ನು ಹೇಳೋದಾದರೆ ಏನಾದ್ರೂ ಇನ್ಸೆಕ್ಟ್ಗಳು ಸೇರ್ಕೊಂಡಿರುವಂಥದ್ದಾಗಿರ್ಬೋದು. ಈ ಥರ ಎಲ್ಲ ಇಶ್ಯೂಸ್ಗಳು ನೈಟ್ ಟೈಮು ಜಾಸ್ತಿ ಆಗೋದ್ರಿಂದನೇ ರಾತ್ರಿ ಹೊತ್ತು ಬಟ್ಟೆಗಳನ್ನು ಆಚೆ ಬಿಡಬಾರ್ದು. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನೀವೇ ಅಬ್ಸರ್ವ್ ಮಾಡ್ಬೋದು ಚೇಂಜಸ್ನ. ಅದು ಸಹ ಐರನ್ ಮಾಡಿ ಯೂಸ್ ಮಾಡುವಂತಹ ಬಟ್ಟೆಗಳನ್ನು ನೀವು ಹಾಕೊಳೋದ್ರಿಂದ ನಿಮಗೆ ರ್ಯಾಪಿಡಾಗಿ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ಬೋದು. ನೀವು ಐರನ್ ಇಲ್ಲದೇ ಇರುವಂತಹ ಬಟ್ಟೆ ಹಾಕ್ಕೊಂಡಾಗಲೂ ಐರನ್ಡ್ ಆಗಿರುವಂತಹ ಬಟ್ಟೆ ಹಾಕ್ಕೊಂಡಾಗಲೂ ತುಂಬಾ ವ್ಯತ್ಯಾಸ ಇರುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡಿ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.